ಒಂದು ಚಿಕ್ಕ ಮನೆಯಲ್ಲಿ ಅನಘಾ ಮತ್ತು ಅವಳ ಪತಿ ವಿಕ್ರಾಂತ್ ವಾಸಿಸುತ್ತಿದ್ದರು. ಅನಘಳ ಸೌಂದರ್ಯವೇ ಪ್ರತ್ಯೇಕವಾಗಿತ್ತು. ಆಕೆಯ ಮುಖದ ಕಾಂತಿ, ಕಣ್ಣುಗಳ ಮಿಂಚು, ಕೂದಲಿನ ಸೊಬಗು ಎಲ್ಲವೂ ಗ್ರಾಮದ ಜನರಿಗೆ ಮಾತಿನ ವಿಷಯವಾಗಿತ್ತು. ಊರವರೆಲ್ಲ ವಿಕ್ರಾಂತ್ನ ಅದೃಷ್ಟವನ್ನು ಹೊಗಳಿ ಮಾತನಾಡುತ್ತಿದ್ದರು. ವಿಕ್ರಾಂತ್ ತನ್ನ ಹೆಂಡತಿಯನ್ನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸುತ್ತಿದ್ದರೂ ಅನಘಳ ಮನಸ್ಸಿನಲ್ಲಿ ಒಂದು ವಿಚಿತ್ರ ಅಸುರಕ್ಷಿತತೆ ಬೆಳೆಯುತ್ತಿತ್ತು. ಅವರ ಪಕ್ಕದ ಮನೆಯಲ್ಲಿ ಮೋಹಿನಿ ಎಂಬ ಮಹಿಳೆ ಏಕಾಂಗಿಯಾಗಿ ವಾಸಿಸುತ್ತಿದ್ದಳು. ಮೋಹಿನಿ ಅನಘಳಂತೆ ರೂಪವತಿಯಾಗಿರಲಿಲ್ಲ. ಆಕೆ ಸಾಮಾನ್ಯ ವ್ಯಕ್ತಿತ್ವದ, ಸ್ವಲ್ಪ ಕಪ್ಪು ಮೈಬಣ್ಣದ, ದೇಹವರ್ಧಿತ ಮಹಿಳೆಯಾಗಿದ್ದಳು. ವಿಕ್ರಾಂತ್ ಪಕ್ಕದ ಮನೆಗೆ ಸಹಾಯಕ್ಕಾಗಿ ಆಗಾಗ ಮೋಹಿನಿಯ ಮನೆಗೆ ಭೇಟಿ ನೀಡುತ್ತಿದ್ದನು. ಆಕೆಗೆ ತರಕಾರಿ ತರುವುದು, ಮನೆಯ ಸಾಮಾನು ತರುವುದು, ಕೆಲವು ದುರಸ್ತಿ ಕೆಲಸಗಳಿಗೆ ಸಹಾಯ ಮಾಡುವುದು ಇವೆಲ್ಲವೂ ಅವನ ಕ್ರಿಯೆಗಳಾಗಿದ್ದವು. ಇದನ್ನು ಗಮನಿಸುತ್ತಿದ್ದ ಅನಘಳ ಮನಸ್ಸಿನಲ್ಲಿ ಸಣ್ಣ ಅನುಮಾನದ ಬೀಜ ಬಿತ್ತಿತು. ದಿನಗಳು ಕಳೆದಂತೆ ಆ ಅನುಮಾನದ ಬೀಜ ವಿಷವೃಕ್ಷವಾಗಿ ಬೆಳೆಯಿತು. ವಿಕ್ರಾಂತ್ ಸಾರ್ವಜನಿಕವಾಗಿ ಮಾನವೀಯತೆಯ ಮಾತುಗಳನ್ನಾಡಿದರೂ ಅನಘಳಿಗೆ ವಿಭಿನ್ನ ಅರ್ಥವೇ ಕಾಣುತ್ತಿತ್ತು. ತನ್ನ ಸೌಂದರ್ಯವಿರುವಾಗ ಗಂಡ ಆ ಸಾಮಾನ್ಯ ಹೆಂಗಸಿನ ಹಿಂದೆ ಏಕೆ ಓಡುತ್ತಿದ್ದಾನೆ ಎಂಬ ಪ್ರಶ್ನೆ ಆಕೆಯನ್ನು ಕಾಡತೊಡಗಿತು. ಮೋಹಿನಿ ಯಾವುದೋ ಮಾಯಾಜಾಲದಿಂದ ತನ್ನ ಗಂಡನನ್ನು ಬಂಧಿಸಿರಬೇಕು ಎಂಬ ನಂಬಿಕೆ ಅವಳ ಮನಸ್ಸಿನಲ್ಲಿ ಬೇರೂರಿತು. ಅನಘ ತನ್ನನ್ನು ಇನ್ನಷ್ಟು ಸುಂದರವಾಗಿಟ್ಟುಕೊಳ್ಳಲು ಪ್ರಯತ್ನಿಸಿದಳು. ಹೊಸ ಬಟ್ಟೆಗಳು, ಆಭರಣಗಳು, ಸೌಂದರ್ಯಪೂರಕಗಳು ಎಲ್ಲವನ್ನೂ ಬಳಸಿದಳು. ಆದರೆ ವಿಕ್ರಾಂತ್ನ ಗಮನ ಮೋಹಿನಿಯ ಮೇಲೆಯೇ ಇರುತ್ತಿತ್ತು. ಇದು ಅನಘಳ ಅಸೂಯೆಯನ್ನು ಇನ್ನಷ್ಟು ತೀವ್ರಗೊಳಿಸಿತು. ಒಂದು ರಾತ್ರಿ ವಿಕ್ರಾಂತ್ ಮೋಹಿನಿಯ ಮನೆಯಿಂದ ತಡವಾಗಿ ಹಿಂದಿರುಗಿದಾಗ ಅನಘ ತನ್ನ ಸಂಚಿತ ಕೋಪವನ್ನು ಸುರಿಸಿದಳು. ತೀವ್ರ ಜಗಳವಾಯಿತು. ಅನಘ ವಿಕ್ರಾಂತ್ನನ್ನು ಮೋಹಿನಿಯಿಂದ ದೂರವಿಡಲು ನಾವು ಹನಿಮೂನ್ಗೆ ಹೋಗಬೇಕೆಂದು ಒತ್ತಾಯಿಸಿದಳು. ವಿಕ್ರಾಂತ್ ಕೆಲಸದ ನೆವದಿಂದ ವಿಷಯವನ್ನು ಮುಂದೂಡಿದನು. ಒಂದು ದಿನ ಇಬ್ಬರೂ ದೇವಸ್ಥಾನಕ್ಕೆ ಹೋಗಲು ಸಿದ್ಧತೆ ನಡೆಸುತ್ತಿದ್ದಾಗ ಮೋಹಿನಿಯ ಆರೋಗ್ಯ ಹದಗೆಟ್ಟಿದೆ ಎಂಬ ಸುದ್ದಿ ಬಂದಿತು. ವಿಕ್ರಾಂತ್ ತಕ್ಷಣ ಅನಘಳನ್ನು ಮನೆಯಲ್ಲಿಯೇ ಬಿಟ್ಟು ಮೋಹಿನಿಯನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋದನು. ಈ ಘಟನೆ ಅನಘಳ ಅನುಮಾನಗಳಿಗೆ ಖಚಿತತೆಯ ಮುದ್ರೆ ಹಾಕಿತು. ಹಲವು ಗಂಟೆಗಳ ನಂತರ ವಿಕ್ರಾಂತ್ ಹಿಂದಿರುಗಿದಾಗ ಅನಘ ಅವನನ್ನು ತೀವ್ರವಾಗಿ ಪ್ರಶ್ನಿಸಿದಳು ಮತ್ತು ತಿರಸ್ಕರಿಸಿದಳು. ಒಂದು ದಿನ ವಿಕ್ರಾಂತ್ ಕೆಲಸಕ್ಕೆ ಅವಳ ಮನೆಗೆ ಹೊರಟಿದ್ದಾಗ ಅನಘ ತನ್ನ ಅನುಮಾನಗಳನ್ನು ಖಚಿತಪಡಿಸಿಕೊಳ್ಳಲು ಮೋಹಿನಿಯ ಮನೆಯೊಳಗೆ ರಹಸ್ಯವಾಗಿ ಪ್ರವೇಶಿಸಿದಳು.
ಅಲ್ಲಿ ಅಡಗಿಕೊಂಡು ವೀಕ್ಷಿಸುತ್ತಿದ್ದಾಗ ಒಬ್ಬ ಅಪರಿಚಿತ ವ್ಯಕ್ತಿ ಬಂದು ಮೋಹಿನಿಗೆ ಹಣ ನೀಡಿ ಹೋಗುವುದನ್ನು ಕಂಡಳು. ಅನಘಳ ಮನಸ್ಸಿನಲ್ಲಿ ತತ್ಕ್ಷಣ ತಪ್ಪು ತೀರ್ಮಾನವಾಯಿತು. ಮೋಹಿನಿ ಅನೈತಿಕ ವ್ಯವಹಾರದಲ್ಲಿ ತೊಡಗಿರುವವಳು ಎಂದು ನಂಬಿದಳು. ಸ್ವಲ್ಪ ಸಮಯದ ನಂತರ ಮತ್ತೊಬ್ಬ ಯುವಕ ಬಂದು ಮೋಹಿನಿಗೆ ಒಂದು ಪ್ಯಾಕೆಟ್ ನೀಡಿ ಹೋದಾಗ ಅನಘಳ ಅನುಮಾನಗಳಿಗೆ ದೃಢತೆ ಬಂದಂತಾಯಿತು. ವಿಕ್ರಾಂತ್ ಈ ಕೆಟ್ಟ ಮಹಿಳೆಯೊಂದಿಗೆ ಸಂಬಂಧ ಹೊಂದಿದ್ದಾನೆ ಎಂಬ ನಿರ್ಣಯಕ್ಕೆ ಬಂದಳು. ಅದೇ ರಾತ್ರಿ ವಿಕ್ರಾಂತ್ನ ಪೋಷಕರು ಮನೆಗೆ ಬಂದಿದ್ದರು. ಅನಘ ಅಳುತ್ತಾ ತನ್ನ ಅತ್ತೆ ಮಾವನ ಮುಂದೆ ತನ್ನ ಎಲ್ಲ ಅನುಮಾನಗಳನ್ನು ಹೊರಹಾಕಿದಳು. ಮೋಹಿನಿಯ ಅನೈತಿಕ ವ್ಯವಹಾರದ ಬಗ್ಗೆ, ವಿಕ್ರಾಂತ್ನ ನಿರಂತರ ಭೇಟಿಗಳ ಬಗ್ಗೆ, ಆಕೆಯ ಮನೆಯಲ್ಲಿ ಕಂಡ ಸಂದೇಹಾಸ್ಪದ ವ್ಯಕ್ತಿಗಳ ಬಗ್ಗೆ ಎಲ್ಲವನ್ನೂ ವಿವರಿಸಿದಳು. ವಿಕ್ರಾಂತ್ನ ಪೋಷಕರು ತೀವ್ರವಾಗಿ ನಿರಾಸೆಗೊಂಡರು. ಮರುದಿನ ವಿಕ್ರಾಂತ್ ಕೆಲಸಕ್ಕೆ ಹೊರಟು ಸ್ವಲ್ಪ ಸಮಯದಲ್ಲೇ ಮನೆಗೆ ಹಿಂದಿರುಗಿದನು. ಆದರೆ ತಕ್ಷಣ ಮೋಹಿನಿಯ ಮನೆಯ ಕಡೆಗೆ ಹೊರಟನು. ಅನಘ ಓಡಿ ಅವನನ್ನು ಹಿಂಬಾಲಿಸಿದಳು. ಮೋಹಿನಿಯ ಮನೆಯ ಮುಂದೆ ವಿಕ್ರಾಂತ್ನನ್ನು ತಡೆದು ಅವನು ಮತ್ತು ಮೋಹಿನಿಯ ನಡುವಿನ ಸಂಬಂಧದ ಬಗ್ಗೆ ಕೂಗಾಡಿದಳು. ವಿಕ್ರಾಂತ್ ಕೇವಲ ಮಾನವೀಯತೆಯ ನೆಲದಿಂದ ಸಹಾಯ ಮಾಡುತ್ತಿರುವುದಾಗಿ ಹೇಳಿದನು. ಅನಘ ಇದನ್ನು ನಂಬಲು ನಿರಾಕರಿಸಿ ತೀವ್ರವಾಗಿ ಕೂಗಾಡಿದಳು. ಆದರೆ ಆ ರಾತ್ರಿ ವಿಕ್ರಾಂತ್ ಮನೆಗೆ ಹಿಂದಿರುಗಲಿಲ್ಲ. ಅನಘ ತನ್ನ ಅತ್ತೆ ಮಾವನ ಮುಂದೆ ವಿಕ್ರಾಂತ್ ಮೋಹಿನಿಯೊಂದಿಗೆ ಓಡಿ ಹೋಗಿದ್ದಾನೆ ಎಂದು ಕೂಗಾಡಿದಳು. ಪಕ್ಕದ ಮನೆಯವರು ಈ ಸುದ್ದಿಯನ್ನು ಕೇಳಿ ವಿಕ್ರಾಂತ್ನ ವಿರುದ್ಧ ಮಾತನಾಡಲಾರಂಭಿಸಿದರು. ಗ್ರಾಮದಲ್ಲಿ ಇಡೀ ವಿಷಯ ಹಬ್ಬಿತು. ವಿಕ್ರಾಂತ್ ಎಷ್ಟು ಅದೃಷ್ಟವಂತ ಎಂದು ಹೊಗಳಿದ್ದ ಅದೇ ಜನರು ಈಗ ಅವನ ಚಾರಿತ್ರ್ಯದ ಬಗ್ಗೆ ಪ್ರಶ್ನೆಗಳೆತ್ತಲಾರಂಭಿಸಿದರು. ಮರುದಿನ ಮಧ್ಯಾಹ್ನ ವಿಕ್ರಾಂತ್ ತೀವ್ರ ದುಃಖದ ಮುಖದೊಂದಿಗೆ ಮನೆಗೆ ಹಿಂದಿರುಗಿದನು. ಅನಘ ತಕ್ಷಣ, "ನಿನ್ನ ಪ್ರೇಯಸಿ ಮೋಹಿನಿ ಎಲ್ಲಿದ್ದಾಳೆ?" ಎಂದು ಪ್ರಶ್ನಿಸಿದಳು. ವಿಕ್ರಾಂತ್ ಮೋಹಿನಿ ಆಸ್ಪತ್ರೆಯಲ್ಲಿರುವುದಾಗಿ, ಆಕೆಯ ಎರಡೂ ಮೂತ್ರಪಿಂಡಗಳು ವಿಫಲವಾಗಿವೆ ಎಂದು, ಆಕೆಯ ಸ್ಥಿತಿ ಅತ್ಯಂತ ಗಂಭೀರವಾಗಿದೆ ಎಂದು ಹೇಳಿದನು. ನಂತರ ವಿಕ್ರಾಂತ್ ತನ್ನ ಪತ್ನಿ, ಪೋಷಕರು ಮತ್ತು ಸೇರಿ ಬಂದ ನೆರೆಹೊರೆಯವರೆಲ್ಲರ ಮುಂದೆ ಸಂಪೂರ್ಣ ಸತ್ಯವನ್ನು ಹೇಳಿದನು. ಮೋಹಿನಿ ಬಹಳ ಕಾಲದಿಂದ ಗಂಭೀರ ಮೂತ್ರಪಿಂಡ ಕಾಯಿಲೆಯಿಂದ ಬಳಲುತ್ತಿದ್ದಾಳೆ. ಆಕೆಗೆ ಆಸ್ಪತ್ರೆಗಳಿಗೆ ಹೋಗಲು, ಔಷಧಿಗಳನ್ನು ತರಲು ಸಹಾಯ ಬೇಕಾಗಿತ್ತು. ಆಕೆಗೆ ಈ ಊರಿನಲ್ಲಿ ಯಾವ ಸಂಬಂಧಿಯೂ ಇರಲಿಲ್ಲ ಎಂದು ಎಲ್ಲರೆದುರು ವಿವರಿಸಿದನು. ಅನಘ ನೋಡಿದ್ದ ವ್ಯಕ್ತಿಗಳು ವೈದ್ಯಕೀಯ ಪ್ರಯೋಗಾಲಯದಿಂದ ವರದಿಗಳನ್ನು ತರುತ್ತಿದ್ದವರು ಮತ್ತು ಔಷಧಿಗಳನ್ನು ತಂದು ಕೊಡುತ್ತಿದ್ದವರು ಎಂದು ಸ್ಪಷ್ಟಪಡಿಸಿದನು. ವೈದ್ಯರು ಮೋಹಿನಿಗೆ ಬಹಳ ಕಡಿಮೆ ಸಮಯ ಮಾತ್ರ ಉಳಿದಿದೆ ಎಂದು ಹೇಳಿದ್ದರು ಎಂದು ವಿಕ್ರಾಂತ್ ಹೇಳಿದನು.
ವಿಕ್ರಾಂತ್ ಮೋಹಿನಿಯೊಂದಿಗೆ ಯಾವುದೇ ಅನೈತಿಕ ಸಂಬಂಧ ಹೊಂದಿರಲಿಲ್ಲ, ಕೇವಲ ಮಾನವೀಯತೆಯ ಧರ್ಮದಿಂದ ಒಬ್ಬ ಅಸಹಾಯಕ ಮಹಿಳೆಗೆ ಸಹಾಯ ಮಾಡುತ್ತಿದ್ದನು ಎಂದು ದೃಢವಾಗಿ ಹೇಳಿದನು. ತನ್ನ ಪತ್ನಿ ಈ ಸರಳ ಸತ್ಯವನ್ನು ತಪ್ಪಾಗಿ ಅರ್ಥೈಸಿಕೊಂಡಿದ್ದಾಳೆ ಎಂದು, ತನ್ನ ಮಾನವೀಯತೆ ಮೇಲೆಯೇ ಪ್ರಶ್ನೆಗಳೆತ್ತಿದ್ದಾಳೆ ಎಂದು ದುಃಖದಿಂದ ಹೇಳಿದನು. ಅನಘಳಿಗೆ ಆ ಕ್ಷಣ ತನ್ನ ತಪ್ಪಿನ ಗಾಂಭೀರ್ಯ ಅರಿವಾಯಿತು. ತನ್ನ ಸೌಂದರ್ಯದ ಅಹಂಕಾರ ಮತ್ತು ಅಸೂಯೆಯ ಕಾರಣದಿಂದ ತನ್ನ ಪತಿಯನ್ನು ಎಷ್ಟು ತಪ್ಪಾಗಿ ಅರ್ಥೈಸಿಕೊಂಡಿದ್ದೆ ಎಂದು ತಿಳಿದುಕೊಂಡಳು. ಒಬ್ಬ ಗಂಭೀರ ಅಸ್ವಸ್ಥ ಮಹಿಳೆಯ ಕಡೆಗೆ ತೋರಿದ್ದ ಮಾನವೀಯತೆಯನ್ನು ಅನೈತಿಕತೆ ಎಂದು ತಪ್ಪು ತೀರ್ಮಾನಿಸಿದ್ದಕ್ಕಾಗಿ ತೀವ್ರ ನಾಚಿಕೆಯಾಯಿತು. ತನ್ನ ರೂಪದ ಮೇಲಿನ ಅತಿಯಾದ ಭರವಸೆಯೇ ತನ್ನನ್ನು ಕುರುಡನ್ನಾಗಿಸಿತ್ತು ಎಂದು ಅರಿತುಕೊಂಡಳು. ಅನಘ ವಿಕ್ರಾಂತನ ಪಾದಗಳ ಬಳಿ ಬಿದ್ದು ಅಳಲಾರಂಭಿಸಿದಳು. ತನ್ನ ತಪ್ಪಿಗಾಗಿ ಕ್ಷಮೆ ಕೇಳಿದಳು. ತನ್ನ ಸೌಂದರ್ಯದ ಗರ್ವವೇ ತನ್ನ ದೃಷ್ಟಿಯನ್ನು ಮಂಕು ಮಾಡಿತ್ತು ಎಂದು ಒಪ್ಪಿಕೊಂಡಳು. ತನ್ನ ಗಂಡನ ಉದಾತ್ತ ಹೃದಯವನ್ನು ಅರ್ಥಮಾಡಿಕೊಳ್ಳದೆ ಅನುಮಾನದ ವಿಷವನ್ನು ಹರಡಿದ್ದಕ್ಕಾಗಿ ಪಶ್ಚಾತ್ತಾಪಪಟ್ಟಳು. ವಿಕ್ರಾಂತ್ ತನ್ನ ಪತ್ನಿಯನ್ನು ಎತ್ತಿ ನಿಲ್ಲಿಸಿ ಸಾಂತ್ವನಗೊಳಿಸಿದನು. ಪ್ರತಿಯೊಬ್ಬರೂ ತಪ್ಪುಗಳನ್ನು ಮಾಡುತ್ತಾರೆ, ಮುಖ್ಯವಾದದ್ದು ತಪ್ಪುಗಳಿಂದ ಕಲಿಯುವುದು. ಆದರೆ ಅವನ ಕಣ್ಣುಗಳಲ್ಲಿ ಮೋಹಿನಿಯ ಸ್ಥಿತಿಯ ಬಗ್ಗೆ ಆಳವಾದ ದುಃಖವಿತ್ತು. ಆ ದಿನ ಸಂಜೆ ವಿಕ್ರಾಂತ್ ಮತ್ತು ಅನಘ ಒಟ್ಟಿಗೆ ಆಸ್ಪತ್ರೆಗೆ ಹೋದರು. ಮೋಹಿನಿಯನ್ನು ನೋಡಿದಾಗ ಅನಘಳಿಗೆ ತನ್ನ ಅಪರಾಧ ಬೋಧ ಇನ್ನಷ್ಟು ತೀವ್ರವಾಯಿತು. ಆಸ್ಪತ್ರೆಯ ಹಾಸಿಗೆಯಲ್ಲಿ ದುರ್ಬಲಳಾಗಿ ಮಲಗಿದ್ದ ಮೋಹಿನಿ ಅವರನ್ನು ನೋಡಿ ಮಂದಹಾಸ ಬೀರಿದಳು. ಅನಘ ಮೋಹಿನಿಯ ಕೈ ಹಿಡಿದು ತನ್ನ ತಪ್ಪಿಗಾಗಿ ಕ್ಷಮೆ ಕೇಳಿದಳು. ಮೋಹಿನಿ ದುರ್ಬಲ ಧ್ವನಿಯಲ್ಲಿ ಯಾವುದೇ ತಪ್ಪಿಲ್ಲ ಎಂದು ಹೇಳಿದಳು. ವಿಕ್ರಾಂತ್ ತನಗೆ ದೇವರ ಪ್ರತಿರೂಪ ಎಂದು, ಅವನಿಲ್ಲದಿದ್ದರೆ ತಾನು ಈಗಾಗಲೇ ಹೋಗಿರುತ್ತಿದ್ದೆ ಎಂದು ಹೇಳಿದಳು. ಮೋಹಿನಿ ಕೆಲವೇ ದಿನಗಳಲ್ಲಿ ಅಗಲಿದಳು. ವಿಕ್ರಾಂತ್ ಮತ್ತು ಅನಘ ಆಕೆಯ ಅಂತಿಮ ಸಂಸ್ಕಾರದಲ್ಲಿ ಭಾಗವಹಿಸಿದರು. ಗ್ರಾಮದ ಜನರಿಗೆ ಸಂಪೂರ್ಣ ಸತ್ಯ ತಿಳಿದಾಗ ಅವರೆಲ್ಲರಿಗೂ ತಮ್ಮ ತ್ವರಿತ ತೀರ್ಮಾನಗಳಿಗಾಗಿ ನಾಚಿಕೆಯಾಯಿತು. ವಿಕ್ರಾಂತನ ಮಾನವೀಯತೆಯನ್ನು ಅವರೆಲ್ಲರೂ ಮೆಚ್ಚಿದರು. ಈ ಘಟನೆಯ ನಂತರ ಅನಘಳಲ್ಲಿ ದೊಡ್ಡ ಬದಲಾವಣೆಯಾಯಿತು. ಸೌಂದರ್ಯವು ಕೇವಲ ಬಾಹ್ಯವಾದದ್ದು ಎಂದು, ನಿಜವಾದ ಸುಂದರತೆ ಹೃದಯದಲ್ಲಿರುತ್ತದೆ ಎಂದು ಅರಿತುಕೊಂಡಳು. ತನ್ನ ರೂಪದ ಮೇಲಿನ ಅಹಂಕಾರವು ತನ್ನನ್ನು ಎಷ್ಟು ಕುರುಡನ್ನಾಗಿಸಿತ್ತು ಎಂಬುದನ್ನು ಅನುಭವದಿಂದ ಕಲಿತಳು. ಅಸೂಯೆ ಮತ್ತು ಅನುಮಾನಗಳು ಸಂಬಂಧಗಳನ್ನು ಎಷ್ಟು ವಿಷಪೂರಿತಗೊಳಿಸಬಹುದು ಎಂಬುದನ್ನು ಅರ್ಥಮಾಡಿಕೊಂಡಳು.
ಅನಘ ಇನ್ನು ಮುಂದೆ ಕೇವಲ ಬಾಹ್ಯ ಸೌಂದರ್ಯಕ್ಕಾಗಿ ಪ್ರಯತ್ನಿಸುವುದನ್ನು ಬಿಟ್ಟು ಒಳ್ಳೆಯ ಮನುಷ್ಯಳಾಗಲು ಪ್ರಯತ್ನಿಸಲಾರಂಭಿಸಿದಳು. ವಿಕ್ರಾಂತನೊಂದಿಗೆ ಸೇರಿ ಗ್ರಾಮದಲ್ಲಿ ಅಗತ್ಯವಿರುವವರಿಗೆ ಸಹಾಯ ಮಾಡಲು ತೊಡಗಿದಳು. ಅನಾಥರಿಗೆ, ಅಸ್ವಸ್ಥರಿಗೆ, ವೃದ್ಧರಿಗೆ ಸೇವೆ ಸಲ್ಲಿಸುವುದರಲ್ಲಿ ತನ್ನ ಜೀವನದ ಹೊಸ ಉದ್ದೇಶವನ್ನು ಕಂಡುಕೊಂಡಳು. ವಿಕ್ರಾಂತ್ ಮತ್ತು ಅನಘಳ ಸಂಬಂಧವು ಈ ಕಷ್ಟದ ಅನುಭವದ ನಂತರ ಇನ್ನಷ್ಟು ಬಲಶಾಲಿಯಾಯಿತು. ಪರಸ್ಪರ ನಂಬಿಕೆ, ತಿಳುವಳಿಕೆ ಮತ್ತು ಗೌರವದ ಬುನಾದಿಯ ಮೇಲೆ ಅವರ ಪ್ರೀತಿ ಬೆಳೆಯಿತು. ಅನಘಳಿಗೆ ಸೌಂದರ್ಯವು ದೇವರ ಕೊಡುಗೆಯಾದರೂ ಅದನ್ನು ಅಹಂಕಾರದ ಆಯುಧವಾಗಿ ಬಳಸಬಾರದು ಎಂಬ ಮಹತ್ವದ ಪಾಠವಾಯಿತು. ಗ್ರಾಮದ ಜನರು ಈ ಘಟನೆಯಿಂದ ಪಾಠ ಕಲಿತರು. ಬಾಹ್ಯರೂಪವನ್ನು ನೋಡಿ ತೀರ್ಮಾನಗಳಿಗೆ ಬರುವುದು ತಪ್ಪು ಎಂದು, ಮನುಷ್ಯನ ನಿಜವಾದ ಮೌಲ್ಯವು ಅವನ ಕ್ರಿಯೆಗಳಲ್ಲಿ ಮತ್ತು ಹೃದಯದಲ್ಲಿರುತ್ತದೆ ಎಂದು ಅರಿತುಕೊಂಡರು. ವಿಕ್ರಾಂತನ ಮಾನವೀಯತೆಯ ಉದಾಹರಣೆ ಅವರೆಲ್ಲರಿಗೂ ಸ್ಫೂರ್ತಿದಾಯಕವಾಯಿತು. ವರ್ಷಗಳ ನಂತರ ಅನಘ ತನ್ನ ಈ ಅನುಭವದ ಬಗ್ಗೆ ಇತರರಿಗೆ ಹೇಳುವಾಗ ಸೌಂದರ್ಯದ ಅಹಂಕಾರ ಮತ್ತು ಅಸೂಯೆಯು ಎಷ್ಟು ವಿನಾಶಕಾರಿಯಾಗಬಹುದು ಎಂಬುದನ್ನು ಎಚ್ಚರಿಕೆಯಿಂದ ವಿವರಿಸುತ್ತಿದ್ದಳು. ಪ್ರತಿಯೊಬ್ಬ ಮನುಷ್ಯನಲ್ಲೂ ಒಳ್ಳೆಯತನವನ್ನು ನೋಡುವ ದೃಷ್ಟಿಕೋನವನ್ನು ಬೆಳೆಸಿಕೊಳ್ಳಬೇಕು ಎಂದು, ಬಾಹ್ಯವನ್ನು ಮೀರಿ ಆಂತರಿಕವನ್ನು ಅರ್ಥಮಾಡಿಕೊಳ್ಳಬೇಕು ಎಂದು ಹೇಳುತ್ತಿದ್ದಳು. ಆಕೆಯ ಜೀವನದ ಈ ಕಹಿ ಅನುಭವವೇ ಆಕೆಗೆ ಜೀವನದ ಅತ್ಯುತ್ತಮ ಶಿಕ್ಷಕನಾಯಿತು. ಮೋಹಿನಿಯ ನೆನಪು ಅವರ ಹೃದಯಗಳಲ್ಲಿ ಸದಾ ಉಳಿದಿತ್ತು. ಆಕೆ ತನ್ನ ಅಗಲಿಕೆಯ ಮೂಲಕವೂ ಅನೇಕರಿಗೆ ಅಮೂಲ್ಯ ಪಾಠವನ್ನು ಕಲಿಸಿಕೊಟ್ಟಿದ್ದಳು. ಮಾನವೀಯತೆ, ಕರುಣೆ ಮತ್ತು ನಿಸ್ವಾರ್ಥ ಸೇವೆಯ ಮಹತ್ವವನ್ನು ಒತ್ತಿ ಹೇಳುವ ಈ ಕಥೆ ಗ್ರಾಮದಲ್ಲಿ ತಲೆಮಾರುಗಳ ಕಾಲ ಹೇಳಲ್ಪಟ್ಟಿತು. ಕಥೆಯಲ್ಲಿ ತಮಗೆ ಇಷ್ಟವಾದ ಪಾತ್ರ ಯಾವುದು ಮತ್ತು ಈ ಕಥೆಯಿಂದ ತಾವು ಯಾವ ಪಾಠ ಕಲಿತಿರಿ ಎಂದು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ವಂದನೆಗಳು.